Hello everyone, welcome back to my YouTube channel. ನಾನು ಧ್ವನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಪಿತೃಪಕ್ಷದ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊತಿದ್ದೀನಿ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ, ವಾಶ್ ಮಾಡಿರೋ ಬೆಡ್ ಸ್ಪ್ರೆಡ್ನೆಲ್ಲನೂ ಹಾಕ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ಇದೊಂದು ನನ್ನ ಮಗಂದು ಇದು ಬೆಡ್ಡು, ಮೆಸ್ಕಿಟೋ ಬೆಡ್ ಇದು ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಯೂಸ್ಫುಲ್ ಆಯಿತು. ಹಾಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನೀವು ಬಂದಿಂದನೂ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ಇವಾಗ ನನ್ನ ಮಗನಿಗೆ ಸಿಕ್ಸ್ ಮಂತ್ಸು. ತುಂಬಾ ಚೆನ್ನಾಗಿದೆ ಬೆಡ್ ಅಂತೂ, ಸೇಫ್ಟಿ ಚೆನ್ನಾಗಿದೆ ಇದಕ್ಕೆ ಮೆಸ್ಕಿಟೋಯಿಂದ. ಹಾಗೆ ನಾನು ನೀಟಾಗಿ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊತಾ ಇದ್ದೆ. ಮನೆಯೆಲ್ಲ ಒರೆಸ್ಕೊಂಡು ತಿಂಡಿ ಮಾಡ್ಕೊಳ್ಳೋದೆಲ್ಲ ಬಾಕಿ ಇತ್ತು. ಸ್ನಾನ ಮಾಡಿಕೊಂಡು ತಿಂಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡ್ವಿ. ಇದನ್ನು ಕಜ್ಜಾಯದಕ್ಕೆ ನೆನೆಸಿರೋದು ಅಕ್ಕಿ. ಒಂದು ಟೂ ಡೇಸ್ ಬಿಫೋರೇ ನಾವು ಇದನ್ನು ಅಕ್ಕಿನ ನೆನೆಸಿಟ್ಟಿದ್ವಿ. ಒಂದು ಮೂರು ಸೇರಷ್ಟು ಕಜ್ಜಾಯಕ್ಕೆ ಅಕ್ಕಿನ ನೆನೆಸಿದ್ದು. ಈ ಅಕ್ಕಿನ ನೀರು ಸಪ್ರೇಟು ಹಾಗೆ ಅಕ್ಕಿ ಸಪ್ರೇಟು ಮಾಡಿಬಿಟ್ಟು ಮನೆ ಒಳಗಡೆನೇ ಇದನ್ನು ಒಣಗಿಸ್ಕೋಬೇಕು. ಅಂದರೆ ತುಂಬ ಡ್ರೈ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಒಣಗಿಸ್ಕೊಂಡು ಅದನ್ನು ಮಿಲ್ ಪೌಡರ್ ಮಾಡಿಸ್ಕೋಬೇಕು. ಇವಾಗ ಇಲ್ಲಿ ಕಜ್ಜಾಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಕಜ್ಜಾಯದೆಲ್ಲ ಯಾವುದೂ ರೆಸಿಪೀಸ್ನ ನಾನು ಫುಲ್ ಡೀಟೇಲಾಗಿ ತೋರಿಸ್ತಾ ಇಲ್ಲ, ಹಾಗಂಗೆ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ದೆ. ಕಜ್ಜಾಯದ್ದು ಪಾಕ ಎಲ್ಲ ಬಂದಮೇಲೆ ಅದಕ್ಕೆ ಕೊಬ್ಬರಿ ತುರಿ ಮತ್ತು ಎಳ್ಳು, ಏಲಕ್ಕಿ ಪೌಡರು ಹಾಗೆ ಬಾಳೆಹಣ್ಣು ಕೂಡ ಹಾಕಿ ಕಜ್ಜಾಯ ಎಲ್ಲ ಮಾಡ್ಕೋಬೋದು ಮಾಡ್ಕೋಬೋದು. ತುಂಬ ಚೆನ್ನಾಗಾಗಿತ್ತು ಕಜ್ಜಾಯ ಎಲ್ಲ. ಇದನ್ನು ಎಣ್ಣೆಲಿ ಈ ಥರ ಡೀಪ್ ಫ್ರೈ ಮಾಡ್ಕೋಬೇಕು. ಒಬ್ಬರು ತಟ್ಟಿ ತಟ್ಟಿ ಹಾಕಿದ್ರೆ ಒಬ್ಬರು ಬೇಯಿಸ್ಕೋಬೇಕು, ಬೇಗನೆ ಆಗಿಬಿಡುತ್ತೆ. ತುಂಬ ಹೊತ್ತೇನು ಬೇಯೋದೇನು ಬೇಕಾಗಿಲ್ಲ, ಕಜ್ಜಾಯ ಬೇಗನೆ ಬೇ ಬೆಂದೋಗ್ಬಿಡುತ್ತೆ. ಈ ಥರ ಆಗಿತ್ತು ಕಜ್ಜಾಯ ಎಲ್ಲ. ಫೈನಲ್ ಲುಕ್ ತುಂಬಾ ಚೆನ್ನಾಗಾಗಿತ್ತು ಆ್ಯಂಡ್ ಅಷ್ಟೇ ಟೇಸ್ಟಿಯಾಗಿ ಕೂಡ ಇತ್ತು. ರೆಸಿಪೀಸ್ ಎಲ್ಲ ನಾನೇನು ಇಲ್ಲಿ ಡೀಟೇಲಾಗಿ ತೋರಿಸ್ತಾ ಇಲ್ಲ, ಹಾಗೆ ರ್ಯಾಂಡಮಾಗಿ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಕಜ್ಜಾಯ ಎಲ್ಲ ಮಾಡ್ಕೊಂಡು ಆಗಿತ್ತು. ಒಂದು ಟೂ ಡೇಸ್ ಮುಂಚೆನೇ ನಾವು ಅಂದರೆ ಗುರುವಾರನೇ ಹಬ್ಬ ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡು ತಿಂಡಿಗಳೆಲ್ಲ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ನೆಕ್ಸ್ಟು ನಾವು ಮಾಡ್ಕೊಂಡಿದ್ದೆ ಸಿಕ್ಕಿನುಂಡೆ. ಒಬ್ಬೊಬ್ಬರು ಚಿಕ್ಕಿನುಂಡೆ ಅಂತ ಕರೀತಾರೆ, ಒಬ್ಬೊಬ್ಬರು ಸಿಕ್ಕಿನುಂಡೆ ಅಂತ ಕರೀತಾರೆ. ಇದನ್ನು ಕೂಡ ನಾವು ಮಾಡ್ಕೊಂಡಿದ್ವಿ. ಇದನ್ನೆಲ್ಲ ಎಡೆಗಿಡೋದಕ್ಕೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದಿದ್ದು. ಇದು ಅಷ್ಟೇ ಬೇಗನೆ ಆಗಿಬಿಡುತ್ತೆ. ತುಂಬ ಐಟಮ್ಸ್ ಮಾಡಿದ್ವಿ ಮತ್ತು ಜಾಸ್ತಿ ಜಾಸ್ತಿ ಮಾಡಿದ್ವಿ ಅಂತಂದರೆ ಇಲ್ಲಿ ಏನಂತಂದರೆ ಮನೆಗೆ ಬರ್ತಾರಲ್ಲ ಗೆಸ್ಟ್ಗಳಿಗೆಲ್ಲರಿಗೂ ತಿಂಡಿ ಕೊಟ್ಟು ಕಳಿಸೋದೊಂದು ಪದ್ಧತಿ ಅಂತಂತೆ. ನೆಕ್ಸ್ಟು ನಾವು ಮಾಡ್ಕೊಂಡಿದ್ದು ನಿಪ್ಪಟ್ಟು. ನಿಪ್ಪಟ್ಟು ಅಷ್ಟೇ ಚೆನ್ನಾಗಾಗಿತ್ತು, ಎಲ್ಲ ಟೇಸ್ಟಿಯಾಗಿತ್ತು.
ನಿಪ್ಪಟ್ಟೆಲ್ಲನೂ ರೆಡಿ ಮಾಡ್ಕೊಂಡ್ವಿ. ಗುರುವಾರ ಮತ್ತು ಶುಕ್ರವಾರ ಎರಡು ದಿನ ತಿಂಡಿ ಮಾಡ್ಕೊಳ್ಳೋದೇ ಆಯಿತು. ಆಮೇಲೆ ನೆಕ್ಸ್ಟು ನಾವು ಮಾಡ್ಕೊಂಡಿದ್ದೆ ಚಕ್ಲಿ. ಚಕ್ಲಿನೂ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಇದಕ್ಕೆ ಹೆಸರು ಬೇಳೆ ಎಲ್ಲ ನೆನೆಸ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಚಕ್ಲಿಗೆ ಯೂಸ್ ಮಾಡ್ಕೊಂಡು ಮಾಡಿದ್ದಿದ್ದು ಚೆನ್ನಾಗಾಗಿತ್ತು. ಚಕ್ಲಿನೂ ಕೂಡ ಅಷ್ಟೇ ಟೇಸ್ಟಿ ಕೂಡ ಇತ್ತು. ಅಂತಂದರೆ ಏನು, ಹುಣ್ಣಿಮೆ ಆದಮೇಲೆ ನೆಕ್ಸ್ಟ್ ನೆಕ್ಸ್ಟು ಬರೋ ಶನಿವಾರನೇ ನಾವು ಹಬ್ಬ ಮಾಡಬೇಕು. ಶನಿವಾರನೇ ಹಬ್ಬ ಇರುತ್ತೆ. ಸ್ವೀಟು ಹಬ್ಬದಲ್ಲಿ ಸ್ವೀಟ್ ಊಟನೇ ಹಬ್ಬಕ್ಕಿರೋದು. ನೆಕ್ಸ್ಟು ನಾವು ಮಾಡ್ಕೊಂಡಿದ್ದು ಕರ್ಜಿಕಾಯಿ. ಅಮ್ಮ ಅವರು ಲಟ್ಟಿಸೆಲ್ಲ ಕೊಡ್ತಾಯಿದ್ರು. ನಾನು ಇದನ್ನು ಕರ್ಜಿಕಾಯಿ ಮೋಲ್ಡ್ಗೆ ಹಾಕ್ಕೊಂಡು ಮಾಡ್ಕೊತಾ ಇದ್ವಿ. ಕೈಯಲ್ಲೂ ಕೂಡ ಮಾಡ್ಬೋದು, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಮೋಲ್ಡ್ ಯೂಸ್ ಮಾಡಿಕೊಂಡೇ ಮಾಡ್ಕೊಂಡಿದ್ದು, ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ನೈಟು ಒಂದು ಗಂಟೆ ಆಗಿಬಿಟ್ಟಿತ್ತು. ಶುಕ್ರವಾರ ಒಂದು ಗಂಟೆ ಆಗಿಬಿಟ್ಟಿತ್ತು ಎಲ್ಲ ಮುಗಿಸೋಷ್ಟರಲ್ಲಿ. ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡ್ವಿ. ಇದನ್ನೆಲ್ಲನೂ ಎಡೆಗೆ ಅಂತಲೇ ಮಾಡಿದ್ದು. ಕರ್ಜಿಕಾಯಿ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡಿದ್ದಿದ್ದು. ಕಜ್ಜಾಯ ಮತ್ತು ಚಕ್ಲಿ, ನಿಪ್ಪಟ್ಟು, ಸಿಕ್ಕಿನುಂಡೆ ಇದನ್ನೆಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿದ್ವಿ. ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಂಡು ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೆ. ಚೆನ್ನಾಗಾಗಿತ್ತು. ಕರ್ಜಿಕಾಯಿ ಕೂಡ ತುಂಬ ಚೆನ್ನಾಗಿತ್ತು. ಈ ಹಬ್ಬದಲ್ಲಿ ಇಷ್ಟೆಲ್ಲ ತಿಂಡಿ ಮಾಡಬೇಕು ಅಂತಂದರೆ ಜನ ಜಾಸ್ತಿ ಇಟ್ಕೊಂಡು ಮಾಡಿದ್ರೆ ಗೊತ್ತಾಗಲ್ಲ ಕೆಲಸ ಮಾಡೋದೆಲ್ಲನೂ. ಈ ಈ ಹಬ್ಬ ಅಂತಂದರೆ ಏನು, ಎಕ್ಸಾಮ್ ಟೈಮಲ್ಲೇ ಬರೋದಲ್ವ, ಹಂಗಾಗಿ ಎಲ್ಲರೂ ಮಕ್ಳಿಗೆ ಎಕ್ಸಾಮ್ ಅಂತ ಅಂದ್ಬಿಟ್ಟು ಯಾರೂ ತಿಂಡಿ ಮಾಡೋಕ್ಕೆ ಬರೋಕ್ಕಾಗಿಲ್ಲ. ಒಬ್ಬರೇ ಒಬ್ಬರು ಬಂದು ಮಾಡಿಕೊಟ್ಬಿಟ್ಟು ಹೋದರು. ತುಂಬ ಹೆಲ್ಪ್ ಆಯಿತು. ಟೂ ಡೇಸು ಬಂದು ಪಾಪ ಮಾಡಿಕೊಟ್ಬಿಟ್ಟು ಹೋದರು. ಫೈನಲಿ ಕರ್ಜಿಕಾಯಿ ಎಲ್ಲ ಈ ಥರ ಆಗಿತ್ತು. ಲಾಸ್ಟ್ ಫೈನಲಾಗಿ ನಾವು ಚಿರೋಟಿ ಒಂದು ಮಾಡ್ಕೊಂಡಿದ್ವಿ. ಇದನ್ನು ಅಷ್ಟೇ ಕ್ವಾಂಟಿಟಿ ಕಡಿಮೆಯಲ್ಲೇ ಮಾಡ್ಕೊಂಡಿದ್ದು, ತಿನ್ನೋದಕ್ಕೆ ಮತ್ತು ಎಡೆಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇದೆಲ್ಲ ಫಿನಿಶ್ಡ್ ಮಾಡಿ ಮಲ್ಕೊಳ್ಳೋಷ್ಟ್ರಲ್ಲಿ ಒಂದೂವರೆ ಆಗಿಬಿಟ್ಟಿತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತೆ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಕೊಂಡು ದೇವ್ರ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಈ ಥರ ದೇವ್ರನ್ನೆಲ್ಲ ಪೂಜೆ ಮಾಡಿದ್ದೆ. ಇಷ್ಟ ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡೋದು ಒಂದು ನೋಡೋದೇ ಒಂದು ಚೆಂದ. ಚೆನ್ನಾಗೆಲ್ಲ ಆಯಿತು. ದೇವ್ರ ಪೂಜೆ ಎಲ್ಲ ಮಾಡಿ ನಾವು ಇದು ಶನಿವಾರ ಹಬ್ಬ ಮಾಡ್ಕೊಳ್ಳೋದು. ಶನಿವಾರ ಊಟ ಬಂದು ಸ್ವೀಟ್ ಊಟನೇ ಇಟ್ಕೊಳ್ಳಿ, ಎಡೆಗೂ ಸ್ವೀಟೇನೇ ಇಡೋದು ನಾವು. ನೆಕ್ಸ್ಟು ಭಾನುವಾರ ನಾನ್ ವೆಜ್ನ ಮಾಡ್ಕೊತೀವಿ. ಎಲ್ಲರೂ ಶನಿವಾರನೇ ಬಂದಿದ್ದರು. ಸೆಕೆಂಡ್ ಸ್ಯಾಟರ್ಡೇ ರಜಾ ಬೇರೆ ಇತ್ತಲ್ವ, ಹಾಗಾಗಿ ಎಲ್ಲರೂ ಬೆಳಿಗ್ಗೆನೇ ಬಂದಿದ್ದರು. ಇದು ಐದು ಬಿಂದಿಗೆ ನೀರನ್ನ ತೊಗೊಂಡು ಪೂಜೆ ಮಾಡಿಬಿಟ್ಟು ಈ ನೀರನ್ನೇ ಅಡುಗೆಗೆಲ್ಲ ಯೂಸ್ ಮಾಡ್ಕೋಬೇಕಂತೆ. ಐದು ಬಿಂದಿಗೆ ಇಟ್ಟು ಪೂಜೆ ಮಾಡಬೇಕು. ನೀರು ತೊಗೊಂಡು ಬಂದು ಪೂಜೆ ಮಾಡ್ಕೊಳ್ಳೋದು, ಇದು ಗಂಗೆ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು. ಇದೇ ನೀರನ್ನ ಅಡುಗೆ ಮಾಡೋದಕ್ಕೆ ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನೆಲ್ಲ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಅಡುಗೆ ಪಲಾವು ಮತ್ತು ಕಾಳುಗೊಜ್ಜು, ಕೋಸಂಬರಿ, ಅನ್ನ ಸಾಂಬಾರು, ವಡೆ, ಪಾಯಸ ಈ ಥರ ಮಾಡಿ ಎಡೆಗಿಟ್ಟಿದ್ದು. ಮತ್ತು ಎಡೆಗೆ ಹೊಸ ಸೀರೆ, ಹಾಗೆ ಅವ್ರಿಗೆ ಟವಲ್ಲು, ಬನಿಯನ್ನು, ಹೊಸದು ಶರ್ಟು ಈ ಥರ ಎಲ್ಲ ತೊಗೊಂಡು ಬಂದೇ ಇಡೋದಂತೆ, ಹೊಸದನ್ನೇ ಯೂಸ್ ಮಾಡಿ. ಇದು ಫೋಟೋದಲ್ಲಿರೋದು ನಮ್ಮ ಮಾವನವರ ಅಪ್ಪ ಅಮ್ಮ ಮತ್ತು ಅವರಮ್ಮ ಮುತ್ತೈದೆಯಾಗಿ ತೀರ್ಕೊಂಡಿದ್ದಂತೆ. ಹಂಗಾಗಿ ಮುತ್ತೈದೆ ಪೂಜೆನೂ ಕೂಡ ಮಾಡ್ಕೊಂಡಿದ್ವಿ. ಅವರು ಹಿಂದಿನ ಕಾಲದಲ್ಲಿ ಜಾಸ್ತಿ ಎಡೆಗೆಲ್ಲ ಇಟ್ಟು ಪೂಜೆ ಮಾಡ್ತಾ ಇರ್ಲಿಲ್ವಂತೆ, ಹಂಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಇಟ್ಕೊಂಡಿದ್ದಿದ್ದು. ಅವರು ಹೆಂಗೆ ಮಾಡ್ಕೊಂಡು ಬಂದಿದ್ರೋ ಅದೇ ಥರ ನಾವು ಇವಾಗ ಮಾಡ್ಕೊಂಡು ಹೋಗ್ತಾ ಇರೋದು. ಆ ಪೂಜೆ ಮಾ ಎಲ್ಲ ಮಾಡೋಷ್ಟರಲ್ಲಿ ಒಂದು ಏಳು ಏಳುವರೆ ಆಗಿಬಿಟ್ಟಿತ್ತು. ಸ್ವಲ್ಪ ಜನ ಪೂಜೆ ಟೈಮ್ಗೆ ಬರೋದಿತ್ತು, ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಪೂಜೆ ಮಾಡೋದಾಯಿತು. ನೆಕ್ಸ್ಟ್ ಡೇ ಇದು ಮಾರ್ನಿಂಗು. ಭಾನುವಾರ ದಿನ ಎಡೆ ಎಲ್ಲ ಏನು ಇಡಲ್ಲ, ಬರೀ ಬಂದಿರೋ ಗೆಸ್ಟ್ಗಳಿಗೆಲ್ಲ ನಾನ್ ವೆಜ್ ಊಟ ಮಾಡಿ ಕಳ್ಸೋದಾಗುತ್ತೆ. ಸ್ವಲ್ಪ ಜನ ಊಟಕ್ಕೆ ಭಾನುವಾರನೇ ಕೂಡ ಬರ್ತಾರೆ, ಶನಿವಾರ ಸ್ವಲ್ಪ ಬರದೇ ಇರೋ ಜನ ಎಲ್ಲ ಭಾನುವಾರ ಬರ್ತಾರೆ. ಇದು ಮಟನ್ನು, ಮಟನ್ ಒಂದು ಹನ್ನೆರಡು ಕೆ ಜಿಯಷ್ಟು ಮಟನ್ ತೊಗೊಂಡಿದ್ವಿ. ಮತ್ತು ಚಿಕನು ಹದಿಮೂರು ಕೆ ಜಿ ಚಿಕನ್ ಅಷ್ಟು ತೊಗೊಂಡು ಬೋಟಿ ಗೊಜ್ಜು ಎಲ್ಲ ಮಾಡಿದ್ವಿ. ಮಟನ್ ಸಾಂಬಾರು, ಚಿಕನ್ ಫ್ರೈ, ಹಾಗೆ ಬೋಟಿ ಗೊಜ್ಜು, ಅನ್ನ ಸಾಂಬಾರು ಈ ಥರ ಮಾಡಿದ್ದಾಯಿತು. ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೇಲಿ ಜನ ಜಾಸ್ತಿ ಆಗಿಬಿಟ್ರು ನೆಂಟರೆಲ್ಲರೂ. ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಕೂಡ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್, thank you.